ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ಒಂದು ವಾರದಿಂದ ಕಮಲ್ ಹಾಸನ್ ಅವರು ಕೊಟ್ಟಿರುವಂಥ ಹೇಳಿಕೆ ತುಂಬ ವೈರಲ್ ಆಗಿದೆ ಮತ್ತು ಅದಕ್ಕೆ ಅನೇಕ ವಿರೋಧಗಳು ಕೂಡ ಬರ್ತಾ ಇದೆ. ತಮಿಳಿಂದ Kannada ಹುಟ್ಟಿದ್ದು ಅನ್ನೋ ಒಂದು ಹೇಳಿಕೆ ಅಕ್ಷಮ್ಯ ಅಪರಾಧ ಅಂತಲೇ ಹೇಳ್ಬೋದು. ಯಾವುದೇ ಭಾಷೆ ಯಾವುದೇ ಭಾಷೆಯಿಂದ ಹುಟ್ಟಲ್ಲ, ಅದಕ್ಕೆ ಸ್ವತಂತ್ರವಾದ ಹಿನ್ನೆಲೆ, ಸ್ವತಂತ್ರವಾದ ಲಿಪಿ, ಸಾಹಿತ್ಯ ಎಲ್ಲವೂ ಕೂಡ ಇರುತ್ತೆ. ಹಾಗಾಗಿ ಕಮಲ್ ಹಾಸನ್ ಅವರು ದಕ್ಷಿಣ ಭಾರತದ ಖ್ಯಾತ ನಟ, ಚತುರ್ಭಾಷಾ ನಟ, ಅವರು ಈ ರೀತಿ ಹೇಳಿಕೆಯನ್ನು ನೀಡಬಾರ್ದಾಗಿತ್ತು, ನೀಡಿದ್ದಾರೆ. ಆದರೆ ಅವರು ಕ್ಷಮೆಯನ್ನು ಕೇಳ್ತಾ ಇಲ್ಲ. ಹಾಗಾಗಿ ನಾನು ಹೇಳೋದು, ತಮಿಳಿನಿಂದ Kannada ಹುಟ್ಟಿದೆ ಅನ್ನೋದು ತಪ್ಪು. ಯಾಕಂದರೆ Kannada ಭಾಷೆಗೆ ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇದೆ, ತಮಿಳಿಗೂ ಕೂಡ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ನಾವು ಎಲ್ಲ ಭಾಷೆಗೂ ಗೌರವವನ್ನು ನೀಡಬೇಕು, ಎಲ್ಲ ಭಾಷೆಯನ್ನು ಸಮಾನವಾಗಿ ಗೌರವಿಸಬೇಕು, ಪ್ರೀತಿಸಬೇಕು. ಆದರೆ ನಮಗೆ ಮೊದಲು ಹೆಚ್ಚು ನಮ್ಮ ಕರ್ನಾಟಕ, ನಮ್ಮ Kannada. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು Kannada ಭಾಷೆಯ ಇತಿಹಾಸವನ್ನು ಯಾರೇ ಆಗಲಿ ತಿಳ್ಕೊಂಡು ಮಾತಾಡಬೇಕು. Kannada ಭಾಷೆಯ ಸಾಹಿತ್ಯ, Kannada ಭಾಷೆಯ ಇತಿಹಾಸ, Kannada ಭಾಷೆಗೆ ಎಷ್ಟು ಪುರಾತನವಾದ ಇತಿಹಾಸ ಇದೆ ಅನ್ನೋದನ್ನು ನಾವು ತಿಳ್ಕೊಂಡು ಮಾತಾಡಬೇಕು. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಹಾಗಾಗಿ Kannada ಭಾಷೆಗೆ ತನ್ನದೇ ಆದ ಹಿರಿಮೆ ಇದೆ ಮತ್ತು Kannada ಭಾಷೆಗೆ ತನ್ನದೇ ಆದ ಸ್ವಂತ ಲಿಪಿ, ಸಾಹಿತ್ಯಿಕ ಆಧಾರಗಳು, ಶಾಸನಗಳು ಇವೆಲ್ಲವೂ ಕೂಡ ಪುರಾತನ ಕಾಲದಿಂದಲೂ ಕೂಡ ಇದೆ. ಹಾಗಾಗಿ ತಮಿಳಿನಿಂದ Kannada ಹುಟ್ಟಿದೆ ಅನ್ನೋದು ಅಕ್ಷಮ್ಯ ತಪ್ಪು ಹೇಳಿಕೆ ಅಂತಲೇ ಹೇಳ್ಬೋದು. ಎಲ್ಲ ಭಾಷೆಯೂ ಕೂಡ ನಮ್ಮ ದಕ್ಷಿಣ ಭಾರತದಲ್ಲಿ ಪ್ರಮುಖವಾಗಿ ಐದು ಭಾಷೆಗಳು ಬರ್ತವೆ. Kannada, Tamil, ಮಲಯಾಳಂ, ತುಳು, ತೆಲುಗು ಇವೆಲ್ಲವೂ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದೆ. ಇದು ಸೋದರ ಭಾಷೆಗಳು ಅಂತ ಕರಿಬೋದು. ಅದರಲ್ಲಿ ಮುಖ್ಯವಾಗಿ Kannada ಮತ್ತು Tamil ಸೋದರ ಭಾಷೆಗಳು. ಇವೆರಡೂ ಕೂಡ ಇಂಡಿಪೆಂಡೆಂಟ್ ಭಾಷೆಗಳು ಮತ್ತು ಸ್ವತಂತ್ರ ಭಾಷೆಗಳು ಅಂತ Tamil ಸ್ಕಾಲರ್ ಒಬ್ಬರು ಹೇಳಿದ್ದಾರೆ. ಐರಾವತಂ ಮಹಾದೇವನವರು ಒಂದು ಮಾತನ್ನು ಹೇಳಿದ್ದಾರೆ, Kannada ಮತ್ತು Tamil ಇಂಡಿಪೆಂಡೆಂಟ್ ಆಗಿ ಬೆಳೆದಿದೆ ಮತ್ತು ಸ್ವತಂತ್ರವಾದ ಭಾಷೆಗಳು ಅಂತ ಕೂಡ ಅವರೇ ಹೇಳಿದ್ದಾರೆ. ಹಾಗಾಗಿ ತಮಿಳಿನಿಂದ Kannada ಹುಟ್ಟಿದ್ದು ಅನ್ನೋದು ಹೇಳಿಕೆ ತಪ್ಪಾದ ಒಂದು ಹೇಳಿಕೆ ಅಂತ ನನ್ನ ಒಂದು ಅನಿಸಿಕೆ. ಹಾಗಾಗಿ ಫ್ರೆಂಡ್ಸ್, Kannada ಭಾಷೆಯ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು. ಯಾರೇ ಆಗಲಿ, ರಾಜಕಾರಣಿಗಳಾಗಲಿ, ಸಿನಿಮಾ ನಟರಾಗಲಿ, ಯಾರೇ ಆಗಲಿ ಆ ಭಾಷೆಯ ಬಗ್ಗೆ ತಿಳ್ಕೊಂಡು ಮಾತಾಡಬೇಕೇ ಹೊರತು ಬಾಯಿಗೆ ಬಂದಂಗೆ ಹೇಳಿಕೆಯನ್ನು ಕೊಡುವಂಥದ್ದಲ್ಲ. ನಾವು ಒಬ್ಬ ಕನ್ನಡಿಗನಾಗಿ ನಮ್ಮ ಬಾ ನಮ್ಮ ಭಾಷೆಯ ಬಗ್ಗೆ ನಮಗೆ ಅಭಿಮಾನ ಇದೆ, ಹಾಗೆ ಅವರವರ ರಾಜ್ಯದ ಭಾಷೆ ಬಗ್ಗೆ ಅವರ ಅಭಿಮಾನವನ್ನು ಇಟ್ಕೊಳ್ಳೋ ಅದರ ಅದರ ಜೊತೆಗೆ ನಮ್ಮ ಬೇರೆಯ ಭಾಷೆಗೂ ಗೌರವವನ್ನು ಕೊಡಬೇಕು ಅನ್ನೋದನ್ನು ನಮ್ಮ ಕಮಲ್ ಹಾಸನ್ ಅವರು ತಿಳ್ಕೋಬೇಕು ಅಂತ ನಾನು ಹೇಳ್ತೀನಿ. ನಮ್ಮ Kannada ಭಾಷೆಗೆ ಸಾವಿರಾರು ವರ್ಷಗಳ ಹಿರಿಮೆ ಇದೆ.
ಅಂತ ನಾನು ಹೇಳ್ತೀನಿ. ಮತ್ತು ಅನೇಕ ಗೌರವವೂ ಕೂಡ ಬಂದಿದೆ. ಇತ್ತೀಚೆಗಷ್ಟೇ ಬೂಕರ್ ಅವಾರ್ಡ್ ಕೂಡ ಬಂದಿದೆ. ಇದು Tamil ಭಾಷೆಗೆ ಬಂದಿದೆ ಅನ್ನೋ ನನಗೆ ಗೊತ್ತಿಲ್ಲ, ಬೂಕರ್ ಅವಾರ್ಡ್ ಅನ್ನೋದು Kannada ಭಾಷೆಗೆ ಬಂದಿದೆ. ಹಾಗಾಗಿ Kannada ಭಾಷೆ ಮತ್ತು ಸಾಹಿತ್ಯಕ್ಕೆ ಒಂದು ಅತಿ ದೊಡ್ಡ ಹಿರಿಮೆ ಬಂದಿದೆ ಬೂಕರ್ ಅವಾರ್ಡಿಂದ. ಹಾಗಾಗಿ ಫ್ರೆಂಡ್ಸ್, ನಾನು ಹೇಳೋದು Kannada ಭಾಷೆಗೆ ತನ್ನದೇ ಆದ ಇತಿಹಾಸ ಇದೆ. ಎಲ್ಲರೂ ಮೊದಲು Kannada ಭಾಷೆಯ ಇತಿಹಾಸವನ್ನು ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.